ಮೈ ಫ್ರೆಂಡ್ಸ್ ಕಮಿಂಗ್ ಟು ದ ಎಂಡ್ ಆಫ್ ನನ್ನ ಪ್ರಿಯ ನಾವು ವರ್ಷದ ಅಂತ್ಯಕ್ಕೆ ಬಂದಿರುವಾಗ ಕಂಟಿನ್ಯೂ ಟು ರಿಮೆಂಬರ್ ಥ್ಯಾಂಕ್ ಫಾರ್ ಯೆಟ್ ಗ್ರೇಟ್ ಇಯರ್ ಬಂದಿರುವಾಗೇಟ್ ಇಯರ್ತ ವರ್ಷಕ್ಕಾಗಿ ಕರ್ತನು ನಡೆಸಿದ ರೀತಿಗಾಗಿ ಆತನಿಗೆ ಬಂದಿಸೋಣ ಗಾಡ್ ಸಸ್ಟೈನ್ ದೇವರೇ ನಮ್ಮ ನಡೆಸಿದರು ವಿಲ್ ಕಂಟಿನ್ಯೂ ಟು ಟು ಲೀಡ್ ಅಸ್ ಗ್ರೇಟರ್ ಹೈಟ್ಸ್ ಇನ್ನು ಉನ್ನತ ಶ್ರೇಣಿಗೆ ದೇವರು ನಮ್ಮ ನಡೆಸುವರು ಹಿ ಪ್ರಾಮಿಸಸ್ ಬೈ ಸಾಮ್ ಕೀರ್ತನೆ ಏಳರಿಂದ ಇಂದು ವಾಗ್ದಾನ ಮಾಡುತ್ತಾನೆ ಫಾರ್ ಯು ಹ್ಯಾವ್ ಬೀನ್ ಮೈ ಹೆಲ್ಪ್ ನೀನೇ ನನಗೆ ಶ್ಯಾಡೋ ಆಫ್ ವಿಂಗ್ಸ್ ನಿನ್ನ ರೆಕ್ಕೆಗಳ ಮರೆಯಲ್ಲಿ ಐ ವಿಲ್ ಸಿಂಗ್ ಫಾರ್ ಜೋ ಆನಂದ ಘೋಷ ಮಾಡುವೆನು ಆಸ್ ಯು ಡಿಕ್ಲೇರ್ ದಿಸ್ ವರ್ಸ್ ಈ ವರ್ಷದನ್ನು ಹೇಳುವಾಗ ಇಟ್ ವಿಲ್ ಗಿವ್ ಯು ಅ ಗ್ರೇಟ್ ಜಾಯ್ ಇನ್ ದಿ ಲಾರ್ಡ್ ಕರ್ತನಲ್ಲಿ ದೊಡ್ಡ ಆನಂದ ಕೊಡುವುದು ಯು ಹ್ಯಾವ್ ಬೀನ್ ಮೈ ಹೆಲ್ಪ್ ಲಾರ್ಡ್ ನೀನೇ ನನ್ನ ಸಹಾಯಕ ಕರ್ತನೇ ಡಿಕ್ಲೇರ್ ಇಟ್ ಈವನ್ ನೌ ವೆನ್ ಯು ನೀಡ್ ಹೆಲ್ಪ್ ಫ್ರಮ್ ದಿ ಲಾರ್ಡ್ ಕರ್ತನಿಂದ ಸಹಾಯ ಬೇಕಾಗಿರುವಾಗ ಈಗಲೇ ಇದನ್ನು ಘೋಷಿಸಿರಿ ಈವೆನ್ ನೌ ವೆನ್ ಯು ಆರ್ ಇನ್ ಅ ಡೆಸ್ಪರೇಟ್ ಸಿಚುವೇಶನ್ ಈ ನೀವು ಇಂತಹ ಒಂದು ಸನ್ನಿವೇಶದಲ್ಲಿರುವಾಗ ಡೋನ್ ಬಿ ಅಫ್ರೇಡ್ ಮೈ ಫ್ರೆಂಡ್ಸ್ ಸ್ನೇಹಿತರೆ ಭಯಪಡಬೇಡಿ ದ ಸಾಮಸ್ ಸೇ ಕೀರ್ತನೆಗಾರ್ನಿ ಹೇಳುತ್ತಾನೆ ಲಾರ್ಡ್ ಮೈ ಐಸ್ ಆರ್ ಫಿಲ್ಡ್ ವಿತ್ ಯಸ್ ನನ್ನ ಕಣ್ಣುಗಳು ನೀರಿನಿಂದ ತುಂಬಿವೆ ಹಾಟ್ ಇಸ್ ಸೋ ಬರ್ಡ್ ನನ್ನ ಹೃದಯ ಭಾರವಾಗಿದೆ ಈಸ್ ಗೋಯಿಂಗ್ ತ್ರೂ ಗ್ರೇಟ್ ಪೇಯ್ನ್ ದೊಡ್ಡ ನೋವಿನಿಂದ ಹೋಗುತ್ತಿದ್ದಾನೆ ಪದ್ದೆನ್ ಹೀಸೆ ಸ್ ಆದರೂ ಹೇಳುತ್ತಾನೆ ಐ ವಿಲ್ ರಿಮೆಂಬರ್ ಆಲ್ ಯು ಆರ್ ವಂಡರ್ಫುಲ್ ವರ್ಕ್ಸ್ ಇನ್ ಮೈ ಲೈಫ್ ನನ್ನ ಜೀವಿತಲಿನ ಅದ್ಭುತ ಕೃತ್ಯಗಳನ್ನು ನೆನಪು ಮಾಡಿಕೊಳ್ಳುತ್ತೇನೆ ಐ ವಿಲ್ ರಿಮೆಂಬರ್ ಅದ್ಭುತಗಳನ್ನೆಲ್ಲ ನೆನಪು ಮಾಡಿಕೊಳ್ಳುತ್ತೇನೆ ಸಂತೋಷವಾಗಿರುವುದು ಹೌದು ನನ್ನ ಸ್ನೇಹಿತನೇ ನೆನಪಿಟ್ಟುಕೊಳ್ಳಿ ಕರಿವರ್ತನೆಯಲ್ಲಿ ದೊಡ್ಡ ಯೋಜನೆ ಕುರಿತು ನಾನು ಚಿಂತಿಸುತ್ತಿರುವಾಗ ಸಾಧಿಸಬೇಕೆಂದು ಚಿಂತಿಸುತ್ತಿದ್ದೆ ಮೀ ಕರ್ತನೆ ನಿನ್ನ ಸಹಾಯ ಮಾಡಬೇಕೆಂದು ಪ್ರಾರ್ಥಿಸುತ್ತಿದ್ದೆ ಸಡನ್ಲಿ ಆಸ್ ಐ ವಾಸ್ ಪ್ರೇಯಿಂಗ್ ವಿತ್ ಫಿಯರ್ ಭಯದೊಂದಿಗನ ನಾನು ಪ್ರಾರ್ಥಿಸುತ್ತಿರುವಾಗ ದಿ ಹೋಲಿ ಸ್ಪಿರಿಟ್ ಸ್ಟಾರ್ಟೆಡ್ ವರ್ಕಿಂಗ್ ಇನ್ ಮೀ ಆತ್ಮನು ನನ್ನಲ್ಲಿ ಕಾರ್ಯ ಮಾಡುವುದಕ್ಕೆ ಪ್ರಾರಂಭಿಸಿದನು ಇಟ್ ಸ್ಟಾರ್ಟೆಡ್ ಸ್ಪೀಕಿಂಗ್ ಹ್ಯಾವ್ ಐ ನಾಟ್ ಹೆಲ್ಪ್ಡ್ ಯೂ ಡುಯಿಂಗ್ ಸೋ many ಥಿಂಗ್ಸ್ ಇನ್ ಯೋರ್ ಲೈಫ್ ನಿನ್ನ ಜೀವಿತದಲ್ಲಿ ಎಲ್ಲ ಮಾಡುವುದಕ್ಕೆ ನಾನು ಸಹಾಯ ಮಾಡಲಿಲ್ಲವೋ ಐ ಹವನ್ ಡನ್ ಸೋ many ಯೋಜನೆಗಳನ್ನು ಮಾಡಿದ್ದೇನೆ ನಿಮ್ಮ ಕುಟುಂಬದಲ್ಲಿ ಅನಿಸಿಕೊಂದಿಸು ಯು ವಿಲ್ ನೋ ದಲ್ ಫಾರ್ ಯು ನಿನಗಾಗಿ ಮಾಡುತ್ತೇನೆ ಎಂದು ತಿಳಿದುಕೊಳ್ಳುವಿಂಗ್ ಲಾಸ್ಟ್ ಈಚ್ ಕರ್ತನ ಉಪಕಾರ ಗಳನ್ನ

ಮೋರ್ ದೆನ್ ಮೈ ನನ್ನ ನಿರೀಕ್ಷೆಗಿಂತ ಹೆಚ್ಚಾಗಿ ಏಬಲ್ ಟು ಸಹಾಯ ಮಾಡಲು ಶಕ್ತನು ಆತನ ಬಲವುಳ್ಳ ಹಸ್ತದಿಂದ ಹಾರ್ಟ್ ನಾಟ್ ಬಿ ನಮ್ಮ ಹೃದಯ ಚಿಂತೆಗೊಳ್ಳದಿರಲಿ ಲೆಟ್ ಅಸ್ ಆಲ್ವೇಸ್ ಆನ್ ವಾಟ್ ದ ಲಾರ್ಡ್ ಹೆಸ್ಟ ಕರ್ತನು ಮಾಡಿದನು ನೆನಪಿಸಿಕೊಂಡು ಯಾವಾಗಲೂ ಆನಂದದಿಂದ ಇರೋಣ ಅಂಡ್ ಯು ಡೂ ಇಟ್ ಫಾರ್ ಮೀ ಆಲ್ಸೋ ನನಗಾಗಿ ಕೂಡ ಮಾಡುತ್ತಿ ಕರ್ತನೆ ಎಂದು ಹೇಳೋಣ ಇನ್ ಫಾರ್ ಸ್ವಲ್ಪ ಸಮಯಕ್ಕೆ ಕರ್ತನಲ್ಲಿ ಥ್ಯಾಂಕ್ ಯು ಕರ್ತನೆ ವಂದನೆ ಯು ಯು ಬಿಕಾಸ್ ಹ್ ಬೀನ್ ಹೆಲ್ಪ್ ನೀನೇ ನನ್ನ ಸಹಾಯಕನಾಗಿರುವುದಕ್ಕಾಗಿ ವಂದನೆ ಅಂಡರ್ ದ ಶಾಡೋರ್ ವಿಂಗ್ಸ್ ವಿ ವಿಲ್ ಸಿಂಗ್ ಫಾರ್ ಜಾಯ್ ಕರ್ತನೆ ನಿನ್ನ ರ ಮರಿಯಲ್ಲಿ ನಾವು ಆನಂದಿಸುತ್ತೇವೆ ಸಿಂಗ್ ರಿಮೆಂಬರಿಂಗ್ ಎವ್ರಿಥಿಂಗ್ ಯು ಡನ್ ಲಾಡ್ ನಿನ್ನಾಗಿ ಮಾಡಿದೆ

Future also. Even in this situation which you had worried about, Lord. Thank you for your miracle working power is coming. You are taking over, Lord. You will give us success. Our heart is not worried, Lord. We just sing for joy. In Jesus' name. Amen. Amen. God bless you to keep you. ಸಿಂಗಿಂಗ್ ಆಲ್ವೇಸ್ ಮೈ ಫ್ರೆಂಡ್ಸ್ ನನ್ನ ಸ್ನೇಹಿತರೆ ದೇವರು ಯಾವಾಗಲೂ ನೀವು ಹಾಡುವಂತೆ ಮಾಡಲಿ